ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಕಾಡಿದಂತಹ ಪಾತ್ರ ಯಾವುದೆಂದು ಕೇಳಿದ್ರೆ ಮೊದಲು ನೆನಪಾಗುವುದೇ ನಾಗವಲ್ಲಿಯ ಪಾತ್ರ. ಹೌದು, ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಬಹಳವಾಗಿ ಕಾಡಿದ ಹೆಸರೇ ನಾಗವಲ್ಲಿ. ಯಾರೀಕೆ, ಏನಾಗಿದ್ದಳು, ಎಲ್ಲಿಯವಳು, ಇದ್ದಕ್ಕಿದ್ದಂತೆ ಈಕೆಯ ಹೆಸರು ಕೇಳಿ ಬಂದಿದ್ದೇಕೆ ಎಂಬಿತ್ಯಾದಿ ಪ್ರಶ್ನೆಗಳು ಈಗಲೂ ತರ್ಕಕ್ಕೆ ನಿಲುಕದೆ ಕಾಡುತ್ತಿವೆ. ಕೆಲವರು ನಾಗವಲ್ಲಿ ಕಾಲ್ಪನಿಕ ಪಾತ್ರ ಮಾತ್ರ ಎಂದರೆ, ಇನ್ನು ಕೆಲವರು ಇಲ್ಲ, ಇದು ಸತ್ಯ ಘಟನೆ ಎನ್ನುತ್ತಾರೆ. ಆದರೆ ನಮಗೀಗ ಸಿಕ್ಕಿರುವ ಮಾಹಿತಿ ಪ್ರಕಾರ ನಾಗವಲ್ಲಿಯ ನಿಜಕಥೆಯಲ್ಲಿ ಅವಳು ನರ್ತಕಿಯೂ ಅಲ್ಲ, ರಾಜರಾಜೇಂದ್ರ ಬಹದ್ದೂರ್ ಎನ್ನುವ ರಾಜನೂ ಇಲ್ಲ. ಸ್ನೇಹಿತರೆ, ಮಲಯಾಳಂನ ಯಶಸ್ವಿ ಚಿತ್ರ ಮಣಿಚಿತ್ರ ತಾಜು ಚಿತ್ರದ ರೀಮೇಕ್ ಚಿತ್ರವೇ ಆಪ್ತಮಿತ್ರ. ಈ ಚಿತ್ರದ ಬಿಡುಗಡೆಗೂ ಮುನ್ನ ತಾರೆ ಸೌಂದರ್ಯ ವಿಮಾನ ಅಪಘಾತದಲ್ಲಿ ಮೃತಪಟ್ಟರು. ನಾಗವಲ್ಲಿ ಕಥನವನ್ನೇ ಹೇಳಿದ ಆಪ್ತರಕ್ಷಕ ಚಿತ್ರ ಬಿಡುಗಡೆಯಾದ ಬಳಿಕ ವಿಷ್ಣುವರ್ಧನ್ ಕಾಲವಶವಾದ್ದರಿಂದ ನಾಗವಲ್ಲಿ ಕೊಲೆಪಾತಕಿ ಎನಿಸಿಕೊಳ್ಳುವಂತಾಯಿತು. ಘಟನೆಗಳ ಬಳಿಕ ಮುಖ್ಯವಾಗಿ ಇದನ್ನು ಲಾಭ ಮಾಡಿಕೊಂಡಿದ್ದು ಜ್ಯೋತಿಷಿಗಳು. ಇದಕ್ಕೆ ನಾಗವಲ್ಲಿ ದೋಷ ಎಂದು ಹೆಸರಿಟ್ಟು ಜನರನ್ನ ಸುಲಿಗೆ ಮಾಡಲು ಮುಂದಾದರು. ಟಿವಿ ಚಾನೆಲ್ಗಳಲ್ಲಿ ದೋಷದ ಪರಿಹಾರ ಹೇಗೆ ಎಂಬಿತ್ಯಾದಿ ವಿಷಯಗಳನ್ನು ಕೇಳುಗರ ಕಿವಿಗೆ ಹಾಕಿ ಕಿವಿಗೆ ಪುಷ್ಪಾರ್ಚನೆಯನ್ನು ಮಾಡಿಬಿಟ್ರು. ಸ್ನೇಹಿತರೆ, ಐನೂರು ವರ್ಷಗಳ ಹಿಂದೆ ಕೇರಳದಲ್ಲಿ ಜಾತೀಯತೆ ಬಹಳವಿತ್ತು. ಮೇಲ್ಜಾತಿ ಕೆಳಜಾತಿ ಎನ್ನುವ ಭಾವನೆ ಎಲ್ಲರಲ್ಲೂ ಮನೆ ಮಾಡಿತ್ತು. ಈಗಿನ ತಿರುವನಂತಪುರಂ ತಿರುವಾಂಕೂರು ಎಂದು ಕರೆಸಿಕೊಂಡಿತ್ತು. ಅಲ್ಲಿನ ಮಹಾರಾಜರು ಕೇರಳವನ್ನ ಕೂಡ ಆಳ್ತಾ ಇದ್ರು. ಆಗ ಅಲಪಣ್ ಎಂಬ ಜಿಲ್ಲೆಯಲ್ಲಿ ಇಬ್ಬರು ಕೆಳಜಾತಿಯ ಸಹೋದರರಿದ್ರು. ಅವರು ಯುದ್ಧದ ಎಲ್ಲ ಕಲೆಗಳನ್ನ ಕಲಿತು ಯುದ್ಧಕ್ಕೆ ಹೇಳಿ ಮಾಡಿಸಿದಂತಹ ಪರಾಕ್ರಮಿಗಳಾಗಿದ್ರು. ಅವರ ಬಗ್ಗೆ ಬಹಳಷ್ಟು ಕೇಳಿ ತಿಳಿದಿದ್ದಂತಹ ಮಹಾರಾಜರು ಅವರಿಬ್ಬರನ್ನ ಆಸ್ಥಾನಕ್ಕೆ ಕರೆತರಲು ಭಟರನ್ನ ಕಳಿಸಿದ್ರು. ಮಹಾರಾಜರು ತಮಗೇನಾದರೂ ಮಾಡಿಬಿಟ್ರೆ, ತಮ್ಮ ಪರಾಕ್ರಮವನ್ನ ಅಡಗಿಸಲು ಕೊಲೆ ಮಾಡಿ ಬಿಟ್ರೆ ಎಂಬ ಯೋಚನೆಯಲ್ಲಿ ಆ ಕೆಳಜಾತಿಯ ಸಹೋದರರು ಆಸ್ಥಾನಕ್ಕೆ ಹೋಗುವ ಬದಲು ವೀರಮರಣವನ್ನ ಅಪ್ಪುವುದು ಒಳಿತು ಎಂದು ತಾವೇ ಯುದ್ಧವನ್ನ ಮಾಡಿಕೊಂಡು ವೀರಮರಣವನ್ನ ಅಪ್ತಾರೆ.
ಸ್ನೇಹಿತರೆ, ಇಬ್ಬರು ಸಹೋದರರ ಸಾವಿನಿಂದ ಕೆಂಗೆಟ್ಟಂತಹ ಅವರ ಸಹೋದರಿ ಮಹಾರಾಜರ ಮುಂದೆ ತನ್ನ ನೋವನ್ನ ತೋಡಿಕೊಂಡಾಗ ಮಹಾರಾಜರು ತನ್ನ ಕಾರ್ಯಕ್ಕೆ ಬೇಸರಗೊಂಡು ಅಲಪಣ್ಮೇಳ ಎಂಬಲ್ಲಿ ದೊಡ್ಡ ಬಂಗಲೆಯನ್ನ ನಿರ್ಮಿಸಿಕೊಡ್ತಾರೆ. ಅವಳಿಗೆ ಸಾಕಷ್ಟು ಚಿನ್ನ ಬೆಳ್ಳಿ ಜಮೀನನ್ನ ನೀಡಿ ತನ್ನ ತಪ್ಪಿಗೆ ಪಶ್ಚಾತ್ತಾಪವನ್ನ ಪಡ್ತಾನೆ. ಹೀಗೆ ಬಡವಳಾಗಿದ್ದ ಆ ಕೆಳಜಾತಿಯ ಸಹೋದರಿ ಮಹಾರಾಣಿಯಂತೆ ಆ ಬಂಗಲೆಯಲ್ಲಿ ಬದುಕುತ್ತಾಳೆ. ಹೀಗೆ ಅವಳ ಹಲವು ತಲೆಮಾರು ಶ್ರೀಮಂತಿಕೆಯಿಂದ ನೆಮ್ಮದಿಯಿಂದ ಅಲ್ಲಿ ಬದುಕ್ತಾರೆ. ಸರಿಸುಮಾರು ನಾಲ್ಕುನೂರು ವರ್ಷಗಳ ನಂತರ ಇಲ್ಲಿ ನಾಗವಲ್ಲಿಯ ಕಥೆ ಆರಂಭವಾಗುತ್ತೆ. ಸ್ನೇಹಿತರೆ, ಸಹೋದರಿಯ ಮುಂದಿನ ತಲೆಮಾರುಗಳಲ್ಲಿ ಒಬ್ಬಳಾದ ನಾರಾಯಣಿ ಅಮ್ಮ ಎಂಬ ಮಹಿಳೆ ಅಲ್ಲಿನ ಜಮೀನನ್ನ ಆಸ್ತಿಯನ್ನ ನೋಡಿಕೊಳ್ತಾ ಇರ್ತಾಳೆ. ಅವಳಿಗೆ ವಯಸ್ಸಾದ ಕಾರಣ ಕೊಚ್ಚು ಕುನ್ನಿ ಖಾನರ್ ಎಂಬ ವ್ಯಕ್ತಿಯನ್ನ ಆಸ್ತಿಯನ್ನ ನೋಡಿಕೊಳ್ಳಲೆಂದು ನೇಮಿಸಿಕೊಳ್ತಾಳೆ. ಆಪ್ತ ಮಿತ್ರ ಸಿನಿಮಾದಲ್ಲಿ ಬರುವಂತಹ ರಾಜರಾಜೇಂದ್ರ ಬಹದ್ದೂರ್ ಎಂಬ ಪಾತ್ರ ಇವನನ್ನ ನೋಡಿಯೇ ಬರೆದಿದ್ದು. ಆದ್ರೆ ಅಲ್ಲಿ ಹೇಳುವಂತೆ ಇವನು ಇಲ್ಲಿ ಕೆಟ್ಟವನಾಗಿರುವುದಿಲ್ಲ. ಬದಲಿಗೆ ಬಡವರನ್ನ ಕಂಡ್ರೆ ಕರುಣೆ, ಹೆಂಗಸರನ್ನ ಕಂಡ್ರೆ ಗೌರವ ಹೊಂದಿರುವಂತಹ ವ್ಯಕ್ತಿಯಾಗಿರ್ತಾನೆ. ಅವನ ಕೀರ್ತಿ ದಿನದಿಂದ ದಿನಕ್ಕೆ ಎಲ್ಲೆಡೆ ಪ್ರಚಾರವಾಗುತ್ತಿರುತ್ತದೆ. ತಿರುವಾಂಕೂರು ಸಂಸ್ಥಾನದ ಮಹಾರಾಜರು ಅವನಿಗೆ ಈ ಪ್ರಾಂತ್ಯದ ಪಾಳೆಗಾರನನ್ನಾಗಿ ಬೇರೆ ನೇಮಿಸಿ ಬಿಡ್ತಾರೆ. ಇದನ್ನೆಲ್ಲ ಕಂಡ ನಾರಾಯಣಿ ಅಮ್ಮ ಮನೆಯವರಿಗಿಂತ ಕರೆತಂದ ಆಳು ಹೆಚ್ಚು ಹೆಸರು ಮಾಡ್ತಾ ಇರೋದನ್ನ ನಾರಾಯಣಿ ಅಮ್ಮ ಹಾಗೂ ಅವರ ಮಕ್ಕಳಿಗೆ ಸಹಿಸಲು ಸಾಧ್ಯವಾಗದೆ ಖಾನರ್ ವಿರುದ್ಧ ಕತ್ತಿ ಮಸೆಯುತ್ತಲೇ ಇರುತ್ತಾರೆ. ಖಾನರ್ಗೆ ಇವರ ದ್ವೇಷದ ಅರಿವು ಕೂಡ ಇರೋದಿಲ್ಲ. ಸ್ನೇಹಿತರೆ, ಖಾನರ್ ದಿನವಿಡೀ ಕೆಲಸ ಮಾಡಿ ಸಂಜೆಯ ವೇಳೆಯಲ್ಲಿ ನೃತ್ಯ ವೀಕ್ಷಣೆಯ ಹವ್ಯಾಸವನ್ನ ಬೆಳೆಸಿಕೊಂಡಿರುತ್ತಾನೆ. ಆಗ ಅಲ್ಲಿ ಪರಿಚಯವಾದವಳೇ ನಾಗವಲ್ಲಿ. ಕಣ್ಣಿನಲ್ಲೇ ನೃತ್ಯದ ಭಾವವನ್ನ ಹೊಮ್ಮಿಸಿ ಖಾನರ್ ಮನಗೆದ್ದಿದ್ದಳು. ಬಡವರ ಮನೆಯ ಮಗಳಾದ ಅವಳನ್ನ ಪ್ರೀತಿಸಿ ಮದುವೆಯಾದ ಖಾನರ್ ಅವಳ ಪ್ರೀತಿಯಲ್ಲಿ ಸಂತೋಷವಾಗಿ ಜೀವನವನ್ನ ನಡೆಸಲು ಆರಂಭಿಸಿದ ಕೆಲವೇ ದಿನಗಳಲ್ಲಿ ಕೋಣೆಯೊಂದರಲ್ಲಿ ಖಡ್ಗದಿಂದ ಕೊಚ್ಚಿ ಕೊಂದಿರುವ ರೀತಿಯಲ್ಲಿ ಸಾವನ್ನಪ್ಪುತ್ತಾನೆ. ನಾಗವಲ್ಲಿಯ ಮದುವೆ ಮಾಡಿಕೊಂಡ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದ ನಾರಾಯಣಿ ಅಮ್ಮನ ಮೇಲೆ ಎಲ್ಲರ ದೃಷ್ಟಿ ಬೀಳುತ್ತದೆ. ಆದರೆ ನಾರಾಯಣಿ ಅಮ್ಮ ಆಗಲಿ ಅವರ ಮಕ್ಕಳಾಗಲಿ ಈ ಕೃತ್ಯವನ್ನ ಮಾಡಿರುವುದಿಲ್ಲ. ಒಂದು ವೇಳೆ ಮಾಡುವುದಿದ್ದರೆ ಈ ಮೊದಲೇ ಮಾಡಿಬಿಡುತ್ತಿದ್ದರು. ಆದರೆ ಅದಕ್ಕಿಂತ ಆಘಾತ ತಂದಿದ್ದ ಸುದ್ದಿ ಅಂದ್ರೆ ಅಲಪಣ್ ಮೇಳದಿಂದ ನಾಗವಲ್ಲಿ ಕಾಣೆಯಾಗಿತ್ತು. ಖಾನರ್ ಅವಳಿಗೆ ಏನನ್ನೋ ಮಾಡಿಬಿಟ್ಟಿದ್ದಾನೆ, ನಂತರ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ ಎಂಬ ಊಹಾಪೋಹ ಹರಿದಾಡುತ್ತಿದ್ದಾಗಲೇ ಊರ ಜನರಿಗೆ ತಿಳಿಯುತ್ತದೆ ನಾಗವಲ್ಲಿ ಸತ್ತಿಲ್ಲ, ಬದಲಾಗಿ ನೃತ್ಯ ಕಲಾವಿದ ರಾಮನಾಥನೊಂದಿಗೆ ಓಡಿ ಹೋಗಿದ್ದಾಳೆ ಎಂಬುದಾಗಿ. ಹೌದು ಸ್ನೇಹಿತರೆ, ನಾಗವಲ್ಲಿ ತನ್ನ ಸಹನೃತ್ಯಗಾರ ರಾಮನಾಥನಿಗೆ ಮನಸೋತಿರುತ್ತಾಳೆ. ಅದೊಂದು ದಿನ ಅವರಿಬ್ಬರು ಏಕಾಂತವಾಗಿ ಕೋಣೆಯಲ್ಲಿ ಕಳೆಯುತ್ತಿದ್ದಾಗ ಖಾನರ್ಗೆ ಸತ್ಯದರ್ಶನವಾಗುತ್ತದೆ. ಕೋಪಗೊಂಡು ಅವರಿಬ್ಬರನ್ನ ಕೊಲ್ಲಲೆಂದು ಎತ್ತಿದಂತಹ ಖಡ್ಗವನ್ನ ಅವನಿಗೆ ಹಾಕಿ ನಾಗವಲ್ಲಿ ರಾಮನಾಥ ಇಬ್ಬರು ಅಲ್ಲಿದ್ದ ಚಿನ್ನ ಹಣವನ್ನೆಲ್ಲ ಬಾಚಿಕೊಂಡು ಅಲ್ಲಿಂದ ತಪ್ಪಿಸಿಕೊಂಡು ಊರು ಬಿಟ್ಟು ಓಡಿ ಹೋಗುತ್ತಾರೆ. ಕಥೆಯಲ್ಲಿ ಬರುವ ನಾಗವಲ್ಲಿ ಅಮಾಯಕ ಮುಗ್ಧ ಹೆಣ್ಣಾಗಿದ್ದರೆ ನಿಜ ಜೀವನದಲ್ಲಿ ನಾಗವಲ್ಲಿ ಒಬ್ಬ ವಂಚಕ, ಆಸೆ ಬುರುಕ ಹೆಣ್ಣಾಗಿ ಕಾಣುತ್ತಾಳೆ. ಅಲ್ಲಿಂದ ಮುಂದೆ ಅಲಪಣ್ಮೇಳ ಹೇಳ ಹೆಸರಿಲ್ಲದಂತೆ ಅವನತಿಯನ್ನ ಹೊಂದುತ್ತದೆ. ಸ್ನೇಹಿತರೆ, ಇದನ್ನೇ ಕಥೆಯಾಗಿಟ್ಟುಕೊಂಡು ಈಗಾಗಲೇ ಹಲವಾರು ಭಾಷೆಗಳಲ್ಲಿ ಚಿತ್ರವನ್ನ ನಿರ್ಮಿಸಲಾಗಿದೆ. ಆದರೆ ಅದ್ಯಾವ ಚಿತ್ರದಲ್ಲೂ ನಾಗವಲ್ಲಿಯ ನೈಜ ಚಿತ್ರಣವನ್ನ ತೋರಿಸಲೇ ಇಲ್ಲ ಎಂಬುದು ವಿಷಾದದ ಸಂಗತಿಯಾಗಿದೆ ಅಂತ ಹೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೇವೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.